ಕಷ್ಟ ಸುಖದಲ್ಲಿ ಒಬ್ರಿಗೊಬ್ರು ಇರ್ಬೇಕು. ಸುಖ ಬಂದಾಗ ಗಂಡ ಇರ್ಲಿ, ಕಷ್ಟ ಬಂದಾಗ ಗಂಡ ಬೇಡ ಅನ್ನಕ್ಕಾಗಲ್ಲ. ಸುಖ ಬಂದಾಗ ಹೆಂಡತಿ ಇರ್ಲಿ, ಕಷ್ಟ ಬಂದಾಗ ಬೇಡ ಅನ್ನಕ್ಕಾಗಲ್ಲ. ಕಷ್ಟ ಸುಖ ಎರಡರಲ್ಲೂ ಇದ್ರೆ ಅದು ದಾಂಪತ್ಯ ಅಂತ ಹೇಳೋದು. ಅದಕ್ಕೆ ಸೋಲ್ಬೇಕು ಯಾರಾದ್ರೂ ಒಬ್ರು. ಜಗಳ ಆದಾಗ ಮನೆಯಲ್ಲಿ ಯಾರಾದ್ರೂ ಒಬ್ರು ಸೋಲ್ಲೇಬೇಕು. ಇಬ್ರು ಸೋಲಲ್ಲ ಅಂದ್ರೆ ಸಂಸಾರ ನಿಲ್ಲಲ್ಲ. ಅದಕ್ಕೆ ನೀವೆಲ್ಲರೂ ಕೂಡ ಇವತ್ತು ತಾಯಿಯ ಆಶೀರ್ವಾದದಿಂದ ಪಡೆದು ನೀವೆಲ್ಲರೂ ಮದುವೆ ಆಗಿದ್ದೀರಾ. ಇವತ್ತಿಂದ ನೀವು ಹಿಂದೆ ಏನೇನಾಗಿದ್ರೋ ಗೊತ್ತಿಲ್ಲ, ಹಿಂದೆ ಏನೇನ್ ಮಾಡಿದ್ರೋ ಗೊತ್ತಿಲ್ಲ. ಇವತ್ತಿಂದ ಇನ್ಮೇಲೆ ಒಳ್ಳೆತನದಲ್ಲಿ ಗಂಡ ಹೆಂಡತಿ ಇಬ್ರು ಒಳ್ಳೆ ಭಾವನೆಯಿಂದ ಇಬ್ರು ಒಟ್ಟಿಗೆ ಬೆಳೀರಿ. ನಿಮ್ಗೆಲ್ಲ ತಾಯಿಯ ಆಶೀರ್ವಾದ, ಬನಶಂಕರಿ ತಾಯಿಯ ಆಶೀರ್ವಾದ ಇದೆ. ನೋಡಿ, ರಾಜರೆಲ್ಲರೂ ಕೂಡ ರಾಜರಿರ್ತಾರಲ್ಲ, ಜೀವನ್ ಪೂರ್ತಿ ರಾಜರಾಗಿರಲ್ಲ. ಸಾಹುಕಾರಗಳೆಲ್ಲ ಜೀವನ್ ಪೂರ್ತಿ ಸಾಹುಕಾರರಾಗಿರಲ್ಲ. ಬಡವರು ಅಷ್ಟೇ ಜೀವನ್ ಪೂರ್ತಿ ಬಡವರಾಗಿರಲ್ಲ. ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ನಾವು ಕೂಡ ಆಶೀರ್ವಾದ ಮಾಡಿದ್ದೀರಿ. ಆ ಭಗವಂತ ನಿಮ್ಮೆಲ್ಲರಿಗೂ ಇನ್ನೂ ನೂರ್ ಕಾಲ ಬಾಳ್ಲಿ, ಗಂಡ ಹೆಂಡತಿ ಸುಖವಾಗಿ ಬಾಳಿ ಅಂತೇಳಿ ಆಶೀರ್ವಾದ ಮಾಡಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ ಧನ್ಯವಾದ.
ಬನಶಂಕರಮ್ಮನ ಸನ್ನಿಧಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮಾಘ ಮಾಸದಲ್ಲಿ ಪ್ರಾರಂಭ ಆಗಿದ್ದು, ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಮಾಘ ಮಾಸದಲ್ಲಿ ನಡೀತಾ ಇದೆ. ಈ ವರ್ಷ ವರ್ಷದಲ್ಲಿ ಎಪ್ಪತ್ತು ಜೋಡಿ ನಮಗೆ ನೋಂದಾಯಿಸಿದರು. ಅದರಲ್ಲಿ ಒಂದು ಜೋಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ರಿಜೆಕ್ಟ್ ಆಗಿದೆ. ರಿಜೆಕ್ಟ್ ಅಂತಂದರೆ ಆ ಹುಡುಗಿಗೆ ಅನಾಥ ಹುಡುಗಿ, ತಂದೆ ತಾಯಿ ಯಾರು ಇಲ್ಲೂ ಗೊತ್ತೇ ಇಲ್ಲ. ನಮ್ಮ ವೇದಿಕೆಯ ಎಲ್ಲ ಸದಸ್ಯರ ಭಾಗ್ಯ, ನೂರಾರು ಜನ ನಮ್ಮ ಮುಖಂಡರು ಹಗಲು ರಾತ್ರಿ ಎನ್ನದೆ ಶ್ರಮವನ್ನು ಹಾಕಿ ಆ ಯಶಸ್ವಿ ಇವತ್ತು ಸಿಕ್ಕಿದೆ ಅವ್ರಿಗೆಲ್ಲ. ತಾಯಿನಲ್ಲಿ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ಹಗಲು ರಾತ್ರಿ ಅಂದೆ ಬ್ಯಾನರ್ ಕಟ್ಟೋದ್ರಿಂದ ಹಿಡಿದು ಪಾಂಪ್ಲೆಟ್ ಹಂಚೋವರೆಗೂ ಹಿಡಿದು ಇವತ್ತು ಕೊನೆಯ ಆರ್ ನಾರಾಯಣಸ್ವಾಮಿ ಅವರು, ಸಿ ಮುತ್ತಪ್ಪ ಅವರು ಎಲ್ಲರೂ ನಾವು ಪ್ರಾರ್ಥನೆ ಮಾಡೋದಿಷ್ಟೇ. ಈ ಒಂದು ಸತ್ಕಾರ್ಯದಲ್ಲಿ ನಮ್ಮ ಶಿವಕುಮಾರ್ ಸ್ವಾಮೀಜಿಗಳು ಬಂದು ಭಾಗವಹಿಸಿ ಆಶೀರ್ವಾದ ಮಾಡಿದಂಥ ಅವ್ರಿಗೆ ನಾವು ಚಿರಋಣಿಯಾಗಿದ್ದೀವಿ ವೇದಿಕೆ. ಅದೇ ರೀತಿ ಇವತ್ತು ನೂರ ಹದಿಮೂರು ನೂರ ಹದಿನಾಲ್ಕು ವರ್ಷ ನಾಡೋಜ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ.
ಇವತ್ತು ಅರವತ್ತೊಂಬತ್ತು ಐತಿಹಾಸಿಕ ಜೋಡಿಗಳ ವಿವಾಹ ಕಾರ್ಯವನ್ನು ನೆರವೇರಿಸಿದ್ದಾರೆ. ಪ್ರತಿ ವರ್ಷವೂ ಕೂಡ ತಪ್ಪದಲೇ ಈ ಕಾರ್ಯ ಕರ್ಮವನ್ನು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಬಂದಿದ್ದಾರೆ. ಯಾರು ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಕ್ಕಂತಹ ಜನಗಳನ್ನ ಗಮನದಲ್ಲಿಟ್ಟುಕೊಂಡು ತಾಯಿಯ ಸನ್ನಿಧಿಯಲ್ಲಿ ಆಕೆಯ ಆ ಸಂಪೂರ್ಣ ಆಶೀರ್ವಾದ ಸಿಕ್ಕಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಇವತ್ತು ಸ್ವಾಮೀಜಿಯವರನ್ನು ಕರೆಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ. ಎಲ್ಲ ನವ ವಧುವರರಿಗೆ ಆ ತಾಯಿಯ ಕೃಪೆ ಆಶೀರ್ವಾದ ಸಿಕ್ಕಲಿ ಅಂತ ಹೇಳಿ ಆಶಿಸ್ತಾ ತಮ್ಮೆಲ್ಲರಿಗೂ ಕೂಡ ಈ ಹೊಸ ಜೀವನ ಮುಂದಿನ ದಿನಗಳಿಗೆ ಒಳ್ಳೆಯ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಶಾಂತಿ, ಸಮೃದ್ಧಿಯನ್ನು ತರಲಿ ಅಂತ ಹೇಳಿ ಆಶಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಬರ್ತಾ ಇರ್ತಕ್ಕಂತಹ ಶಿವರಾತ್ರಿಯ ಶುಭಾಶಯವನ್ನು ಕೋರಿ ಬಸವರಾಜ್ ಅವರಿಗೆ ಆ ತಾಯಿ ಇನ್ನೂ ಹೆಚ್ಚಿನ ಶಕ್ತಿ ಸಾಮರ್ಥ್ಯವನ್ನು ಕೊಟ್ಟು ಅವರು ಅವರ ಸ್ನೇಹಿತರು ಎಲ್ಲರೂ ಸೇರಿ ಅರವತ್ತೊಂಬತ್ತರದ್ದು ನೂರು ಒಂದು ಜೋಡಿ ಮುಂದಿನ ದಿನಗಳಲ್ಲಿ ಆಗಲಿ, ಅದಕ್ಕೆ ಆ ಸಾಮರ್ಥ್ಯವನ್ನು ತಾಯಿ ಕರುಣಿಸಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಆಶಿಸೋಣ. ನಮಸ್ಕಾರ.
ಆ, ನಾನು ಮೋಹನ್ ಕುಮಾರ್ ಅಂತ ಹೇಳಿ ಅಂತಾರಾಷ್ಟ್ರೀಯ ಸಂಸ್ಥೆಯ ರಾಜ್ಯಪಾಲನಾಗಿ ಇಲ್ಲೊಂದು ಈ ಭೇಟಿಗೋಸ್ಕರ ಬಂದಿದೆ. ನಮ್ಮ ಲಯನ್ಸ್ ಕ್ಲಬ್ ಕಾವೇರಿ ಸಂಸ್ಥೆಯವರು ಕೂಡ ಇದ್ರ ಜೊತೆಯಲ್ಲಿ ಸೇರಿಕೊಂಡು ಮದುವೆ ಕಾರ್ಯಕ್ರಮವನ್ನು ತಾಯಿ ಬನಶಂಕರಿ ದೇವಿಯ ಆಶೀರ್ವಾದದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಅರವತ್ತೊಂಬತ್ತು ಜೋಡಿಗೆ ವಿವಾಹವನ್ನು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಇಪ್ಪತ್ತಾರನೇ ವರ್ಷದ ಈ ಕಾರ್ಯಕ್ರಮಕ್ಕೆ ಎಲ್ಲ ನವದಂಪತಿಗಳಿಗೂ ಕೂಡ ನಮ್ಮ ಅಂತಾರಾಷ್ಟ್ರೀಯ ಪರವಾಗಿ ಹಾಗೂ ನಮ್ಮ ಅನೇಕ ಸಂಸ್ಥೆಗಳ ಸದಸ್ಯರ ಪರವಾಗಿ ನಾನು ಈ ವಿವಾಹಕ್ಕೆ ಶುಭಾಶಯಗಳನ್ನು ಕೋರ್ತೇನೆ.
ಇಪ್ಪತ್ತಾರು ಇಪ್ಪತ್ತಾರನೇ ವರ್ಷ.
ಜೀವನದ ಮೊದಲನೇ ಘಟ್ಟಕ್ಕೆ ಬರ್ತಾ ಇದ್ದಾರೆ. ಆ ಮೊದಲನೇ ಘಟ್ಟ ತಾಯಿ ಬನಶಂಕರಿಯ ಆಶೀರ್ವಾದದಿಂದ ಪ್ರಾರಂಭ ಆಗಿದೆ. ಅದ್ಭುತವಾದಂಥ ಜೀವನವನ್ನು ನಡೆಸಲಿ ಅಂತ ನಾನು ಹಾರೈಸ್ತೀನಿ ಈ ಸಂದರ್ಭದಲ್ಲಿ.
ಆ, ಇದು ಇಪ್ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಚ್ ಬಸವರಾಜ್ ಅವರ ನೇತೃತ್ವದಲ್ಲಿ ಇಪ್ಪತ್ತಾರನೇ ವರ್ಷದ ಸಾಮೂಹಿಕ ವಿವಾಹ ನಡೀತಾ ಇದೆ. ಇದಕ್ಕೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿದ್ದಾರೆ. ನಮ್ಮ ಕಲಾವಿದರು ಸಹ ಬಂದು ವಧುವರರಿಗೆ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಸಹ ಬಂದಿದ್ದಾರೆ.
ಎಲ್ಲರಿಗೂ ವಧುವರರಿಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಮೂಲಕ ಕೇಳ್ಕೊತೀನಿ. ಅರವತ್ತೊಂಬತ್ತು ಜೋಡಿಗಳಿಗೆ ಮಾಡಿದ್ದಾರೆ. ಪ್ರ- ಪ್ರತಿ ವರ್ಷನೂ ಕೂಡ ನಡೀತಾನೆ ಇದೆ. ಇದು ಇಪ್ಪತ್ತಾರನೇ ವರ್ಷ. ಇದೇ ಥರ ನೂರು ವರ್ಷ, ನೂರೈವತ್ತು ವರ್ಷ, ಇನ್ನೂರು ವರ್ಷ ಕೂಡ ನಡೀತಾನೆ ಬರಲಿ. ಎ ಎಚ್ ಬಸವರಾಜ್ ಅವರಿಗೆ ಉಚಿತ ಸಾಮೂಹಿಕ ವಿವಾಹ ಮಾಡುವ ಶಕ್ತಿ ಪ್ರತಿ ವರ್ಷನೂ ಅವ್ರು ಕೊಡಲಿ, ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಶರವಣ ಸರ್ ಬಂದಿದ್ದಾರೆ, ನಮ್ಮ ನಾಡೋಜ ಅವ್ರು ಬಂದಿದ್ದಾರೆ, ಸಾಲು ಮರ ತಿಮ್ಮಕ್ಕ ಅವ್ರು ಬಂದಿದ್ದಾರೆ, ತುಂಬ ಜನ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ನಮ್ಮ ವಿರೋಧ ಪಕ್ಷದ ನಾಯಕರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಅವರು ಕೂಡ ಬಂದು ಆ- ಆಶೀರ್ವಾದ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ರಾಣಿ ಅಂತ. ಇದು ಸಾಮೂಹಿಕ ವಿವಾಹ ಬಂದು ನಾವು ಕೂಡ ಜೊತೆಲೇ ಇದ್ದೀವಿ. ಇದು ಇಪ್ಪತ್ತಾರನೇ ವರ್ಷದ ನಡೆಸ್ತಾ ಇರೋದು. ನಮಗೆಲ್ಲ ತುಂಬ ಖುಷಿ ಆಗ್ತಾಯಿದೆ. ನಾವು ಕೂಡ ಒಂದು ಮುನ್ನೂರೈವತ್ತು ಜನ ಅಷ್ಟು ಲೇಡೀಸ್ ಇರ್ತೀವಿ. ಮತ್ತು ಜೊತೇಲಿ ಒಂದು ಐನೂರಷ್ಟು ಜೆಂಟ್ಸು ನ ಲೀಡ್ರುಗಳಿದ್ದಾರೆ. ಅವ್ರ ಜೊತೆ ಎ ಎಚ್ ಬಸವರಾಜ್ ಜೊತೆಗೆ ನಾವು ಕೂಡ ಕೈ ಜೋಡಿಸಿ ಪ್ರತಿ ವರ್ಷವೂ ನಾವು ಆರತಿ ಮಾಡೋದಾಗಲಿ, ಅಕ್ಷತೆ ಕಾಳೆ ಕೊಡೋದ್ರಿಂದ, ಪ್ರತಿ ಒಂದು ಬಳೆ ಕೊಡೋದಾಗಲಿ ನಾವು ಎಲ್ಲಾದರೂ ಭಾಳ ಭಾಗವಹಿಸ್ತಾ ಇದ್ದೀವಿ. ಎ ಎಚ್ ಬಸವರಾಜ್ ಸರ್ಗೆ ಇನ್ನೂ ಆರೋಗ್ಯ ಆಯುಸ್ಸು ಕೊಡಲಿ. ತುಂಬ ಬಡವರು ಮಕ್ಕಳಿಗೆ ಮದುವೆ ತಂದೆ ತಾಯಿಯಾಗಿ ನಿಂತು ಮದುವೆ ಮಾಡಲಿ ಅಂತ ನಾವು ಹಾರೈಸ್ತೀವಿ. ಬನಶಂಕರಮ್ಮ ಅವ್ರಿಗೆ ಆಯೋ ಆರೋಗ್ಯ ಆಯುಸ್ಸು ಆಯಿಲೆ ಎಲ್ಲ ಕೊಡಲಿ, ಸುಖ ಸಂಪತ್ತು ಕೊಡಲಿ, ನಮಗೂ ಅವ್ರ ಜೊತೆಲಿರೋ ನಮಗೂ ಕೊಡಲಿ ಅಂತ ಹಾರೈಸ್ತೀನಿ.